ನಮಸ್ಕಾರ ವೀಕ್ಷಕರೇ, ಯೋಗವನ ಬೆಟ್ಟದ ಮನೆಮದ್ದು ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಮನೆಯಲ್ಲಿ ಎಷ್ಟು ಜನ ಇರ್ತೀವೋ ಅಷ್ಟು ಜನರಲ್ಲೂ ಸಾಕಷ್ಟು ಅನಾರೋಗ್ಯಕರ ಸಮಸ್ಯೆಗಳು ಕಾಡ್ತಾ ಇರುತ್ತೆ. ಇತ್ತೀಚಿನ ದಿನಗಳಲ್ಲಿ ಆರೋಗ್ಯವಂತರ ಸಂಖ್ಯೆ ಕಡಿಮೆ ಆಗ್ತಾಯಿದೆ. ಎಲ್ಲರಲ್ಲೂ ಏನಾದರೂ ಒಂದು ಸಮಸ್ಯೆ ಇಲ್ಲ ಅಂದರೆ ಅವರು ಜೀವನ ನಡೆಸ್ತಾ ಇದ್ದೀವಿ ಅನ್ನೋದಕ್ಕೆ ಅರ್ಥನೇ ಇಲ್ವೇನೋ ಅನ್ನೋ ರೀತಿಯಲ್ಲಿ ಸಮಸ್ಯೆಗಳನ್ನು ಹೊತ್ತು ಬದುಕ್ತಾ ಇದ್ವಿ. ಅದೇ ರೀತಿ ಮೈಕೈ ನೋವು ಇದು ಸಾಮಾನ್ಯವಾಗಿ ಪ್ರತಿ ವಯಸ್ಸಲ್ಲೂ ಚಿಕ್ಕವರಿಂದ ದೊಡ್ಡೋರವರೆಗೂ ಕಾಡ್ತಕ್ಕಂಥ ಸಮಸ್ಯೆ ಆಗಿದೆ. ಮೈಕೈ ನೋವು, ಜ್ವರ ಬರುತ್ತೆ, ಸುಸ್ತು ಆಯಾಸ ಆಗುತ್ತೆ. ಅದರಲ್ಲೂ ಈ ಬೇಸಿಗೆ ದಿನಗಳಲ್ಲಿ ಮತ್ತಷ್ಟು ಹೆಚ್ಚಿನ ಸಮಸ್ಯೆ ಈ ಒಂದು ಮೈಕೈ ನೋವಿಂದ ಕಾಡಲಿಕ್ಕೆ ಶುರುವಾಗುತ್ತೆ. ಯಾಕೆಲ್ಲ ಈ ಮೈಕೈ ನೋವು ಕಾಣಿಸ್ತಾ ಇದೆ? ಯಾವ ತಪ್ಪಿನಿಂದ ಈ ಸಮಸ್ಯೆ? ಈ ತಪ್ಪನ್ನು ನಾವು ಹೀಗೆ ಮುಂದುವರಿಸ್ತಾ ಹೋದರೆ ಈ ಸಮಸ್ಯೆ ಏನೆಲ್ಲ ತೊಂದರೆಗಳನ್ನು ಕೊಡಬಹುದು, ಇದನ್ನು ನೀವು ತಿಳ್ಕೊಳ್ಬೇಕು. ಮುಖ್ಯವಾಗಿ ಇತ್ತೀಚಿನ ಜೀವನ ಶೈಲಿ, ಆಹಾರ ಪದ್ಧತಿ ಅನ್ನುವಂಥದ್ದು ಮಾರಕವಾದ ಅಭ್ಯಾಸವಾಗ್ತಾ ಇದೆ. ಪ್ರತಿ ಕಾಯಿಲೆಗಳಿಗೂ ಇದೇ ಕಾರಣವಾಗ್ತಿದೆ ಅಂತಲೇ ಹೇಳ್ಬೋದು. ಅಜೀರ್ಣಕರ ಆಹಾರ, ಮಲಬದ್ಧತೆ, ರಕ್ತದ ಅಶುದ್ಧತೆ, ರಕ್ತ ಸಂಚಾರದ ಕೊರತೆ ಮತ್ತು ವ್ಯಾಯಾಮವಿಲ್ಲದ ಜೀವನ ಮತ್ತು ರೆಸ್ಟ್ ಇಲ್ಲದೆ ಇರುವಂಥ ಜೀವನ, ಒತ್ತಡದ ಬದುಕು ಅಂತಲೇ ಹೇಳ್ಬೋದು. ಇವೆಲ್ಲವೂ ರೀತಿಯಲ್ಲಿ ಮನುಷ್ಯನ ಅನಾರೋಗ್ಯಕ್ಕೆ ಕಾರಣವಾಗೋದ್ರ ಜೊತೆಗೆ ಮೈಕೈ ನೋವು ಅನ್ನೋದು ಹೆಚ್ಚಾಗಿ ಕಾಡ್ತಾ ಇದೆ. ವಾತದೋಷ ಇರಬಹುದು. ವಾತದೋಷಗಳಿಗೆ ಅಧಿಕವಾದ ಮೈಕೈ ನೋವಿರುತ್ತೆ. ಸಂದುಗಳಲ್ಲಿ ನೋವು, ಮಸಲ್ಸ್ಗಳಲ್ಲಿ ಬಿಗಿ ಕಾಣ್ತಕ್ಕಂಥದ್ದು, ಬೆಳಗ್ಗೆ ಎದ್ದಾಗ ಮೈ ಭಾರವಾಗ್ತಕ್ಕಂಥದ್ದು, ಇದೆಲ್ಲ ಸಮಸ್ಯೆಗಳು. ಹೆಚ್ಚೊತ್ತು ಕೂರ್ಲಿಕ್ಕಾಗೋದಿಲ್ಲ, ಈ ರೀತಿ ಮೂಳೆಗಳಲ್ಲಿ ಸಮಸ್ಯೆ, ಎಲ್ಲ ಸಮಸ್ಯೆಗಳು ಕೂಡ ಮೈಕೈ ನೋವನ್ನು ತರ್ತಕ್ಕಂಥದ್ದಾಗಿದೆ. ಇನ್ನು ಈ ರೀತಿ ಸಮಸ್ಯೆ ಬರಬಾರ್ದು ಅಂತ ಹೇಳಿದ್ರೆ ನಿಮ್ಮ ಜೀವನ ಶೈಲಿ ಹೇಗಿಟ್ಕೊಳ್ಬೇಕು? ಮುಖ್ಯವಾಗಿ ನಿಮ್ಮ ಆಹಾರಗಳು ಜೀರ್ಣ ಆಗೋ ರೀತಿ ಇಟ್ಕೊಳ್ಬೇಕು. ಜೀರ್ಣ ಆಗಬೇಕಂದ್ರೆ ಏನೆಲ್ಲ ಮಾಡಬೇಕು? ಅದಕ್ಕೆ ಬೇಕಾಗಿರುವಂಥದ್ದು ಆಹಾರ ಪಾಲನೆ. ಸಮಯಕ್ಕೆ ಸರಿಯಾದ ಆಹಾರ ಪಾಲನೆ ನಿಮಗೆ ಗೊತ್ತಿರಬೇಕು. ನಿಮ್ಮ ವೃತ್ತಿ ಜೀವನ ಮತ್ತು ನಿಮ್ಮ ವಾತಾವರಣ ಮತ್ತು ನಿಮ್ಮ ಜೀರ್ಣಾಂಗಕ್ಕೆ ತಕ್ಕಂಥ ಆಹಾರಗಳ ಅಭ್ಯಾಸ ಇಟ್ಕೊಳ್ಬೇಕು. ಹೆಚ್ಚೆಚ್ಚು ಮಟ್ಟದ ತರಕಾರಿಗಳ ಅಭ್ಯಾಸವಾಗಬೇಕು. ಧಾನ್ಯಗಳ ಅಭ್ಯಾಸ ಕಡಿಮೆ ಇಟ್ಕೊಳ್ಬೇಕು. ಅಜೀರ್ಣ ಪದಾರ್ಥಗಳ ಸೇವಿಸಬಾರ್ದು. ಜೊತೆಗೆ ನೀರನ್ನು ಕುಡಿಯೋ ಅಭ್ಯಾಸ ಹೆಚ್ಚಾಗಿಟ್ಕೊಳ್ಬೇಕು. ನಾವು ಯಾವಾಗ ನೀರನ್ನು ದೇಹಕ್ಕೆ ಆಗಾಗ ಕೊಡೋ ಅಭ್ಯಾಸ ಮಾಡ್ತೀವೋ ಆಹಾರಗಳ ಸಂಪೂರ್ಣ ಜೀರ್ಣಕ್ರಿಯೆಯನ್ನು ನಡೆಯುತ್ತೆ. ದೇಹದಲ್ಲಿ ಯಾವುದೇ ರೀತಿಯ ವಾತ ಪ್ರಕೃತಿ ಆಗಲಿಕ್ಕೆ ಅದು ನಿಮಗೆ ಬಿಡೋದಿಲ್ಲ. ಹಾಗಾಗಿ ನೀರನ್ನು ಅಭ್ಯಾಸ ಹೆಚ್ಚಾಗಿ ಮಾಡೋದ್ರಿಂದ ರಕ್ತ ಶುದ್ಧತೆ ಕೂಡ ಆಗುತ್ತೆ. ಜೊತೆಗೆ ವ್ಯಾಯಾಮದ ಜೀವನ, ದಿನಕ್ಕೆ ಒಂದು ಗಂಟೆ ಆದರೂ ನೀವು ವ್ಯಾಯಾಮ ಮಾಡ್ತಾಯಿದ್ರೆ ಒಂದು ಆಹಾರ ಜೀರ್ಣಕ್ರಿಯೆ ಆಗಲಿಕ್ಕೆ ಜೀರ್ಣಾಂಗಕ್ಕೆ ಶಕ್ತಿ ಸಿಗುತ್ತೆ, ನಿಮ್ಮ ಸಂದುಗಳು ಸಡಿಲ ಆಗಲಿಕ್ಕೆ ಸಹಾಯವಾಗುತ್ತೆ. ಯಾಕೆಂದರೆ ನಾವು ಕೂತಲ್ಲೇ ಕೂತಿದ್ರೆ ಬೆಳಗಿಂದ ಸಂಜೆ ತನಕ ಕೂತು ಕೆಲಸ ಮಾಡೋರು ಇರ್ಬೋದು, ಅಥವಾ ಕೆಲಸ ಕಾರ್ಯಗಳು ಕಡಿಮೆ ಇರುವಂಥದ್ದು, ಬಗ್ಗಿ ಏಳೋದು ಕಡಿಮೆ ಇರುವಂಥದ್ದು, ಈ ರೀತಿ ಸಮಸ್ಯೆಗಳಾದಾಗ ನಿಮ್ಮ ಸಂದುಗಳು ಬಿಗಿ ಬರಲಿಕ್ಕೆ ಶುರುವಾಗತ್ತೆ. ಕೆಟ್ಟ ರಕ್ತದಿಂದ ರಕ್ತ ಕೆಟ್ಟಿರುವಂಥ ಅಂಶಗಳೆಲ್ಲವೂ ಸಂದುಗಳಲ್ಲಿ ಸೇರ್ಪಡೆ ಆಗ್ತಾ ನಿಮ್ಮ ಸಂದುಗಳಲ್ಲಿ ಬಾವು, ಬಿಗಿ, ನೋವು, ಮಸಲ್ಸ್ಗಳಲ್ಲಿ ಬಿಗಿ ಮತ್ತು ಕೊಬ್ಬಿನ ಅಂಶವನ್ನು ಹೆಚ್ಚು ಮಾಡ್ತಕ್ಕಂಥದ್ದು, ದೇಹದಲ್ಲಿ ದೇಹದ ತೂಕ ಹೆಚ್ಚಾಗಲಿಕ್ಕೆ ಕಾರಣವಾಗ್ತಕ್ಕಂಥದ್ದು, ಇದೆಲ್ಲವೂ ಸೇರಿ ನಿಮ್ಮ ಮೈ ನೋವು ಅನ್ನೋದು ಹೆಚ್ಚಾಗಿ ಕಾಡ್ತಾ ಇರುತ್ತೆ. ಹಾಗಾಗಿ ದಿನದಲ್ಲಿ ಒಂದು ಗಂಟೆ ಆದರೂ ವ್ಯಾಯಾಮಕ್ಕೋಸ್ಕರ ತಾವು ಮೀಸಲಾಗಿ ಇಡಲೇಬೇಕಾಗತ್ತೆ. ಈ ರೀತಿ ಜೀವನವನ್ನು ನೀವು ನಡೆಸೋದ್ರಿಂದ ಈ ಒಂದು ಮೈಕೈ ನೋವನ್ನು ನಿವಾರಣೆ ಮಾಡ್ಕೊಳ್ಬೋದು. ಅದೇ ರೀತಿ ಮಾಂಸಾಹಾರವನ್ನು ಅಧಿಕವಾಗಿ ಸೇವಿಸ್ತಾ ಇದ್ದರೆ ದಯವಿಟ್ಟು ಅದನ್ನು ಕಡಿಮೆ ಮಾಡ್ಕೊಳ್ಳಿ, ನಿಲ್ಲಿಸೋದು ತುಂಬ ಉತ್ತಮ. ಮೈಕೈ ನೋವಿಂದ ಬಳಲ್ತಾ ಇರೋರು ಮಾಂಸಾಹಾರವನ್ನು ಹೆಚ್ಚಾಗಿ ಸೇವಿಸಬೇಡಿ. ಆಲೂಗೆಡ್ಡೆ, ಬದನೆಕಾಯಿ, ಅಲಸಂದೆ ಕಾಳು, ಅವರೆಕಾಳು, ಚಪಾತಿ, ಗೋಧಿ, ಮೈದಾ ಪದಾರ್ಥಗಳು ಮತ್ತು ಅತಿಯಾದ ಮಸಾಲೆಗಳು ಹಾಕಿರ್ತಕ್ಕಂಥ ಆಹಾರಗಳನ್ನು ಸೇವಿಸೋದ್ರಿಂದ ಮೈಕೈ ನೋವು ಹೆಚ್ಚಾಗ್ತಾ ಹೋಗುತ್ತೆ. ಇವುಗಳನ್ನು ಸರಿಪಡಿಸ್ಕೊಳ್ಳಿ. ಇನ್ನು ಮನೆ ಮದ್ದು ಅಂತ ಹೇಳಿದ್ರೆ, ಮೈಕೈ ನೋವು ಬಂದ್ಬಿಟ್ಟಿದೆ, ಇದನ್ನು ನಿವಾರಣೆ ಮಾಡಲಿಕ್ಕೆ ಮನೆ ಮದ್ದು ಅಂತ ಹೇಳಿದ್ರೆ, ನಾನು ಇಲ್ಲಿ ತನಕ ಹೇಳಿದಂಥ ಜೀವನ ಶೈಲಿಯೂ ಬದಲಾಗಬೇಕು. ಜೊತೆಗೆ ಉತ್ತಮ ಮನೆಮದ್ದು ಬೆಳಗ್ಗೆ ಖಾಲಿ ಹೊಟ್ಟೆಗೆ ಒಂದು ಕಾಲು ಲೀಟ್ರಷ್ಟು ಬಿಸಿ ನೀರಿಗೆ ನಿಂಬೆ ರಸ ಮತ್ತು ಶುಂಠಿ ರಸ, ಸಾಧ್ಯ ಆದರೆ ಜೇನನ್ನು ಬೆರೆಸಿ ಸೇವಿಸೋದ್ರಿಂದ ನಿಮ್ಮ ವಾತ ನಿವಾರಣೆ ಆಗುತ್ತೆ, ಮೈಕೈ ನೋವು ಕಡಿಮೆ ಆಗುತ್ತೆ, ಸಂದುಗಳ ಬಿಗಿ ನಿವಾರಣೆ ಆಗ್ತದೆ, ದೇಹ ಸಡಿಲ ಆಗುತ್ತೆ, ನಿಮಗೆ ವ್ಯಾಯಾಮ ಮಾಡಲಿಕ್ಕೂ ಕೂಡ ಇದು ಸಹಾಯವನ್ನು ಮಾಡುತ್ತೆ. ಇದನ್ನು ನೀವು ಬೆಳಗ್ಗೆ ಎದ್ದ ತಕ್ಷಣ ತಗೊಳ್ಳೋದ್ರಿಂದ ದೇಹ ಶುದ್ಧೀಕರಣಕ್ಕೂ ಕೂಡ ಇದು ಸಹಾಯವಾಗುತ್ತೆ. ಇದನ್ನು ನೀವು ಮಾಡ್ಕೊಳ್ಬಹುದು. ಅದಲ್ಲದೆ ಮನೆಮದ್ದುಗಳು ಅಂತ ಹೇಳಿದ್ರೆ, ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಹಸಿ ಬೆಳ್ಳುಳ್ಳಿಯನ್ನು ಸೇವನೆ ಮಾಡೋದು, ಇದು ಕೂಡ ನಿಮ್ಮ ವಾತ ಮತ್ತು ದೇಹದ ಬಿಗಿಯನ್ನು ಕಡಿಮೆ ಮಾಡುತ್ತೆ. ಬೆಳಗ್ಗೆ ಖಾಲಿ ಹೊಟ್ಟೆಗೆ ಸೇವಿಸ್ಬೋದು. ಶುಂಠಿಯ ಕಷಾಯವನ್ನು ಕುಡಿಯಬಹುದು. ಇದಕ್ಕೆ ತುಳಸಿಯನ್ನು ಸೇರಿಸೋದ್ರಿಂದ ಕೂಡ ಜೀರ್ಣಶಕ್ತಿಯನ್ನು ಹೆಚ್ಚಿಸ್ಕೊಳ್ಬೋದು. ಕಫದೋಷ ನಿವಾರಣೆಯಾಗಿ ವಾತವನ್ನು ಕಡಿಮೆ ಮಾಡ್ಕೊಳ್ಳಿಕ್ಕೆ ಸಹಾಯ ಮಾಡುತ್ತೆ. ಇನ್ನು ಬೆಚ್ಚಗಿನ ಹಾಲಿನಲ್ಲಿ ಅರಿಶಿನ ಪುಡಿಯನ್ನು ಸೇರಿಸಿ ಕುಡಿಯೋದ್ರಿಂದ ಮೈಕೈ ನೋವು ಇರ್ಬೋದು, ನೆಗಡಿ, ಜ್ವರ ತೊಂದರೆಗಳನ್ನು ಕೂಡ ಸರಿಪಡಿಸ್ಕೊಳ್ಬೋದು. ಮೆಂತ್ಯ ಸೊಪ್ಪನ್ನು ಹಾಗೂ ತೆಂಗಿನಕಾಯಿ ಎರಡನ್ನೂ ರುಬ್ಬಿ ದೇಹಕ್ಕೆಲ್ಲ ಲೇಪನ ಮಾಡಿ ನಂತರ ಸ್ವಲ್ಪ ಸಮಯದ ಬಳಿಕ ಅದನ್ನು ಅದರಿಂದ ಸ್ನಾನ ಮಾಡೋದ್ರಿಂದ ಮೆಂತ್ಯ ಸೊಪ್ಪು ಮತ್ತು ತೆಂಗಿನಕಾಯಿನ ರುಬ್ಬಿ ಅದನ್ನು ದೇಹಕ್ಕೆಲ್ಲ ಲೇಪನ ಮಾಡಿ ನಂತರ ಸ್ನಾನ ಮಾಡೋದ್ರಿಂದ ಮೈಕೈ ನೋವನ್ನು ನೀವು ಕಡಿಮೆ ಮಾಡ್ಕೊಳ್ಬೋದು. ಗಸಗಸೆ ಪಾಯಸವನ್ನು ಸೇವಿಸೋದ್ರಿಂದ ಕೂಡ ಮೈಕೈ ನೋವು ನಿವಾರಣೆ ಆಗುತ್ತೆ. ಹರಳೆಣ್ಣೆಯನ್ನು ಬೆಚ್ಚಗೆ ಮಾಡಿ ಬಿಸಿ ಎಣ್ಣೆಯನ್ನು, ಅಂದರೆ ಬೆಚ್ಚಗಿರ್ತಕ್ಕಂಥ ಎಣ್ಣೆಯನ್ನು ಮಸಾಜ್ ಮಾಡೋದ್ರಿಂದ ನಿಮಗೆ ಮೈಕೈ ನೋವು ಕಡಿಮೆ ಆಗುತ್ತೆ. ಅಭ್ಯಂಗ ಇರು ಮಾಡತಕ್ಕಂಥ ದೇಹಕ್ಕೆ ಮೈಕೈ ನೋವು ಬರೋದಿಲ್ಲ ಅನ್ನೋದು ಇದರ ಅರ್ಥವಾಗುತ್ತೆ. ಯಾಕೆಂದರೆ ನಿಮ್ಮ ಅಭ್ಯಂಗದಿಂದ ಮಸಾಜ್ ಮಾಡ್ಕೊಳ್ಳೋದ್ರಿಂದ ದೇಹದ ರಕ್ತ ಸಂಚಲನ ಚೆನ್ನಾಗಿರುತ್ತೆ, ಯಾವುದೇ ರೀತಿ ಬಿಗಿ ಇರೋದಿಲ್ಲ, ಮೈ ಸಡಿಲವಾಗಿರುತ್ತೆ, ದೇಹ ಶುದ್ಧೀಕರಣಕ್ಕೂ ಕೂಡ ಸಹಾಯವಾಗ್ತದೆ. ಈ ಹರಳೆಣ್ಣೆಯನ್ನು ಮಸಾಜ್ ಮಾಡಿ ನಂತರ ನೀವು ಕಡಲೆ ಹಿಟ್ಟು ಅಥವಾ ಸೀಗೆ ಪುಡಿಯನ್ನು ಬಳಸಿ ಸ್ನಾನ ಮಾಡೋದು ಉತ್ತಮ. ತುಳಸಿ ಬೀಜವನ್ನು ಸೇವನೆ ಮಾಡೋದ್ರಿಂದ ಕೂಡ ಮೈಕೈ ನೋವು ನಿವಾರಣೆ ಆಗ್ತದೆ. ತುಳಸಿ ಬೀಜವನ್ನು ಸೇವಿಸುವಂಥದ್ದು ಅಥವಾ ಕಷಾಯವನ್ನು ಮಾಡಿ ಕೂಡ ಸೇವಿಸ್ಬೋದು. ಈ ರೀತಿ ಮಾಡೋದ್ರಿಂದ ಕೂಡ ನಿಮಗೆ ಬ ಬದಲಾವಣೆಯನ್ನು ನೀವು ಕಾಣ್ತಾ ಹೋಗ್ಬೋದು. ಇನ್ನು ಸೇಬು ಉತ್ತಮವಾದ ಆಹಾರವಾಗುತ್ತೆ ಈ ನೋವುಗಳನ್ನು ಕಡಿಮೆ ಮಾಡಲಿಕ್ಕೆ. ಕ್ಯಾರೆಟ್ ಕೂಡ ಉತ್ತಮವಾದ ಅಂಶವನ್ನು ಹೊಂದಿದೆ. ಹಾಗೆ ಬೇಲದ ಹಣ್ಣನ್ನು ನೀವು ಬಳಸೋದ್ರಿಂದ ಕೂಡ ಮೈಕೈ ನೋವನ್ನು ನೀವು ಕಡಿಮೆ ಮಾಡ್ಕೊಳ್ಬಹುದು.
ಇಷ್ಟೆಲ್ಲ ಮನೆ ಮದ್ದುಗಳನ್ನು ಮಾಡಿಕೊಂಡು ನಿಮ್ಮ ಮೈಕೈ ನೋವು ಮನೆಯಲ್ಲೇ ಗುಣವಾದರೆ ಸಂತೋಷದ ವಿಚಾರ. ಈ ಗುಣ ನೀವು ಕಾಣಬೇಕಂತೇಳಿದ್ರೆ ನಿಮ್ಮ ಜೀವನ ಶೈಲಿ, ಆಹಾರ ಪದ್ಧತಿ ಬದಲಾಯಿಸ್ಕೊಳ್ಬೇಕು, ವ್ಯಾಯಾಮವನ್ನು ಅಭ್ಯಾಸಕ್ಕಾಗಿ ಇಟ್ಕೊಳ್ಬೇಕು. ಇನ್ನು ಹೆಚ್ಚಿನ ಸಮಸ್ಯೆಗಳು ದೀರ್ಘಾವಧಿಯಿಂದ ನೋವುಗಳಿದ್ದು ಆರ್ಥ್ರೈಟಿಸ್ ಪ್ರಾಬ್ಲಮ್ ಇರ್ಬೋದು, ಅಥವಾ ಸ್ಪೈನಲ್ ಕಾರ್ಡ್ ಇಶ್ಯೂಸ್, ಮೂಳೆಗಳ ಸಮಸ್ಯೆಗಳಿರ್ಬೋದು, ನರದೋಷಗಳಿರ್ಬೋದು, ಯಾವುದೇ ಕಾರಣದಿಂದ ನಿಮ್ಮ ದೇಹದ ನೋವುಗಳು ಕಾಣಿಸ್ತಾ ಇದ್ದರೂ ಗುಣವಾಗದ ಸಮಸ್ಯೆಗಳಿದ್ದಲ್ಲಿ ಯೋಗವನ ಬೆಟ್ಟವನ್ನು ನೀವು ಸಂಪರ್ಕಿಸ್ಬೋದು. ಯಾವುದೇ ಗುಣವಾಗದ ಕಾಯಿಲೆಗಳಿಗೆ ಸೂಕ್ತ ಪರಿಹಾರವನ್ನು ಕೂಡ ಕಂಡುಕೊಳ್ಬೋದು. ಇನ್ನು ಯೋಗವನ ಬೆಟ್ಟ ಬೆಂಗಳೂರಿನ ಕನಕಪುರ ರಸ್ತೆ, ಕುಣಿಗಲ್ನ ಕೇವುರುಳಿ ಬೋರ್ಸಂದ್ರ ಮತ್ತು ಚಿತ್ರದುರ್ಗದ ಸೀಬಾರ ಹಾಗೂ ಬಾಗಲಕೋಟೆಯ ನವನಗರದಲ್ಲಿ ಶಾಖೆಗಳಿದೆ. ತಮ್ಮ ಹತ್ತಿರವಾದ ಶಾಖೆಯನ್ನು ಗುರುತಿಸಿಕೊಂಡು ನೇರವಾಗಿ ಭೇಟಿ ಮಾಡಿ ದೀರ್ಘಕಾಲದ ಸಮಸ್ಯೆಗಳನ್ನು ನಿವಾರಣೆ ಮಾಡ್ಕೊಳ್ಬೋದು. ಜೀವನದಲ್ಲಿ ಒಮ್ಮೆ ಯೋಗವನ ಬೆಟ್ಟ. ನಮಸ್ಕಾರ.